ಫೈನಲ್ ಬನ್ನಗ ಏರ್ಲು ಒಂಜಿ ರೇಸ್ ಏರ್ಲಿ ಪೋತೆ. ಆ ಪೊರ್ತುರ ಟಿವಿ ಇತ್ತಂದ್ರೆ ಟಿವಿ ತೂಪೆ. ಬೊಕ ಜಿಲ್ಲೆದ ಹೆಚ್ಚಿನ ಕಂಬಳೋಡ ಅನ್ ಭಾಗವಹಿಸಪೆ. ಇದು ಜಿಲ್ಲೆ ಈ ಕಂಬಳದ ಪ್ರಧಾನ ಕಾರ್ಯದರ್ಶಿ ಆಯಿನ ಕಾರಣ ಪೂರ ಜಿಲ್ಲೆದ ಕಂಬಳದ ದಾಖಲೆ ಎಂಕ್ ಇನ್ವಿಟೇಷನ್ ಕಟ್ಟಪಡುವೆರ್. ಯಾನ್ ಕೆಲವು ಸರಿ ಪೋಪೆ, ಕೆಲವು ಸರಿ ಪೋರ ಆಯ್ಜಿಂದ ಫೈನಲ್ the ಹಂತೊಂಜಿ ಟಿವಿ ತೂಪುನ ಅತ ನನ್ನ ಇತ್ತೆ ನಮ್ಮ ಜಿಲ್ಲೆಡ್ ರನ್ನಿಂಗ್ ಮಲ್ಲ ರೇಸ್ ಏರ್ಲು ಉಲ್ಲ. ಆ ಏರ್ಲೆನ ಪೂರ ಏರ್ಲೆನ ಯಾನ್ ಫ್ಯಾನ್. ಒಟ್ಟೆ ಯಾನ್ ಏರ್ಲೆನ ಫ್ಯಾನ್ಸ್, ಕಂಬಳದ ಫ್ಯಾನ್.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. ನಮ್ಮೊಟ್ಟಿಗೂ ಪಣಪಿಲ ಜಯ ವಿಜಯ ಜೋಡುಕರೆ ಕಂಬಳ ಸಮಿತಿಯ ಪ್ರಧಾನ ಕಾರ್ಯದರ್ಶಿ, ಯುವ ನಾಯಕರು ashwath k panapila ಒಳ್ಳೆಯರು. ನಮಸ್ಕಾರ ಅಶ್ವಥ್.
ನಮಸ್ಕಾರ ಸರ್.
ಈ ಒಂಜಿ ಕಂಬಳದ ಬೊಕ್ಕ ಈರ್ನ ಒಂಜಿ ನಂಟು ಏಪಡದ ಶುರು ಒಂಜಿ ಏತು ವರ್ಷದ ಈ ಒಂಜಿ ಸಮಿತಿ ಉಲ್ಲ?
kambala ಕರಿನ 14 ವರ್ಷದ ಕಮ್ಮೂಲ ಆವೊಂದುಂಡು, 15 ವರ್ಷದ ಕಾವೊಂದುಂಡು. ಈ ವರ್ಷ 14ನೇ ವರ್ಷದ. 15 ವರ್ಷಲ kambala ನಮ್ಮ ದುಂಬು ತೀರ್ಥ ಕರೆ ಎತ್ತುಂಡು, ಪರ ಕರೆ ಎತ್ತುಂಡು. ಒಂಜಿ ಸಾಂಪ್ರದಾಯಿಕ kambala ಒಂದಿತ್ತು ಒಂಜಿ 10 ವರ್ಷ. ಅಲ್ಪ ನಮ್ಮ ಅಪಗ ಕಿನ್ಯ ಪ್ರಾಯ, ಅಪಗ ನಮ್ಮ ಅಲ್ಪ ಬತ್ತದ ಗೊಬ್ಬೊಂದು ಬತ್ತೊಂದು ಇಡೀ ದಿನ kambala ತೂಪುನ ಒಂಜಿ ಅಪಗ ಇತ್ತುಂಡು ಆ ಪ್ರಾಯಡು. ಇತ್ತೆ ಎಂಕುಲು ಅನಿವಾರ್ಯ ಕಾರಣೋಡು kambala ಕರೆನ್ ಮೂಲ ಮಟ್ಟದ ಬೊಕ್ಕ ಎಂಗ್ಲ ಕ್ಷೇತ್ರದ ಶಾಸಕರಾದ ಉಮನಾಥ್ ಕೋಟೆನ್ರು ಬೊಕ್ಕ ಬಾಕಿದ ಸಮಿತಿ ಚರ್ಚೆ ಮಲ್ಪನಾಗ ಈ ಪ್ರಧಾನ ಕಾರ್ಯದರ್ಶಿ ಗೆತ್ತೊಲ್ಲ ಜವಾಬ್ದಾರಿ ಬೊಕ್ಕ ನಿಖಲ್ನೊಟ್ಟಿಗೆ ನಿಖಲು ಇಡೀ ಟೀಮ್ ದೊಟ್ಟಿಗೆ ಅನುಲ್ಲೆ ಪನ್ನೆರಡು ಬೊಕ್ಕ ಏನು ಜವಾಬ್ದಾರಿ ಗೆತ್ತೊಂದು ಕರಿನ 3 ವರ್ಷದ ಬೊಕ್ಕ ಒಂದು 4ನೇ ವರ್ಷ ನಮ್ಮಕ್ಕ ಜವಾಬ್ದಾರಿ ತಿಕ್ಕಿನ ಬೊಕ್ಕ 4ನೇ ವರ್ಷದ ಬೊಕ್ಕ ಯಾನ ಮುಲ್ಪ ಪ್ರಧಾನ ಕಾರ್ಯದರ್ಶಿ ಮಾತಾ ಟೀಮ್ ದಕ್ಲೆನ್ ಒಟ್ಟು ಮಲ್ತೊಂದು ಕಂಬಳನ್ ಮುಂದೆ ಕೊನ ದುಮ್ಮು ಕೊನಪ್ಪನಂಚಿನ ಕೆಲಸ ಮಲ್ತೊಂದಿಲ್ಲ.
ಸರ್, ಕಂಬಳದ ಒಂಜಿ ಆಸಕ್ತಿ ಎಂಚ ಬತ್ತುಂಡು? ಬಂಡ ಮೂಲ kambala ಉಂಡು ಅಂದಾತ ಈರ್ನ ಇಲ್ಲಡಿ ಏರು ಇತ್ತು?
ಇಲ್ಲಡೆ ಎಂಕಲ್ನ ಏರೋದು ಐತಜಿ, ನನ್ನ ದಪ್ಪನ ಏರ್ಲಿತ್ತು ದುಂಬು ಯಾನ್ ಎಲ್ಲಿ ಇಪ್ಪುನಗ. ಎಂಕ್ಲೆಗ್ ಕಂಬಳದ ಈ ಸ್ಟಾರ್ಟ್ ಆಯ್ನಪ್ಪ ಅಂದ್ ಕೇಳಂದನ್ನ ದುಂಬುದ kambala ನಮ್ಮನ ತೀರ್ಥ ಆವೊಂದಿತ್ತು ಸಾಂಪ್ರದಾಯಿಕ ಕಂಬಳದ ಅಲ್ಪ ಎಂಕುಲು ಅಲ್ಪ ಬತ್ತದ ತೂವೊಂದಿತ್ತ. ಬೊಕ ಒಂದು ಎಂಕುಲು ಅಪೇಕ್ಷೆ ದೀದ್ ಎಂಕ್ಲೆ ಪ್ರಧಾನ ಕಾರ್ಯದರ್ಶಿ ನತ್ತು ಈ ದೆತೊಂದು ಮಂಡೇರೆ ಯಾನ ಒತ್ತಾಯಗು ಗೆತ್ತೊಂದು ಜವಾಬ್ದಾರಿನ ಗೆತ್ತೊಂದು ಇನ್ನು ಮಲ್ತೊಂದು ಪೋಂದುಲ್ಲ. ಐಕೆ ಜನಕ್ಕೆಲ್ಲ ಸಹಕಾರ ಕೊರೊಂದಿಲ್ಲ. ಆ ಕಾರಣಕ್ಕೂ kambala ಯಶಸ್ವಿ ಆವೊಂದು ನೆನ್ನ ಒಂಜಿ ಅನಿಸಿಕೆ.
ಪ್ರಧಾನ ಕಾರ್ಯದರ್ಶಿ ಬಂಡ ಒಂಜಿ ಎಲ್ಲಿಯ ಒಂದು ಪೊಸಿಷನ್ ಅತ್ ಮುಖ ಒಂಜಿ ಯುವಕಿಯರ್ ಅಂಚ ಕಾರಣ ಎಕ್ಸ್ಪೆಕ್ಟೇಷನ್ ಲೆಪ್ಪುಂಡು. ಎಂಚ ಮ್ಯಾನೇಜ್ ಮಲ್ತೊಂದು ಪೋಪಾರು kambala?
ಅಲ್ಲ, ಪ್ರಧಾನ ಕಾರ್ಯದರ್ಶಿ ಜವಾಬ್ದಾರಿ ಕೊರ್ನೇರ್ದ್ ಬೊಕ್ಕ ಕಂಬಳಗ ದಾದ ಆವಡು ಯಾನ್ ಒಂಜಾತ್ ಜನ ಸೀನಿಯರ್ ನಕಲ್ಡ, ಕಂಬಳದ ಜಿಲ್ಲೆದ ಆಯೋಜಕರ ನಕಲ್ಡ ಬರೋ ಒಂಚೂರು ಕೇಂದ್ ಪಾತೇರ್ದು ತೆರಿಯೊಂದು kambala ಎಂಕುಲು ನಡಪಡೊಂದು ಬತ್ತ. ಆಂಡ ಎಂಕುಲು ಎನ್ನ ವೈಯಕ್ತಿಕ ವ್ಯವಹಾರ ಸಾಮ್ಯಾನ ಇತ್ತನ ಹತ್ರ ಎಂಕ್ಲೆಗ್ ಕಂಬಳನ ಅತ್ತ ನನ್ನ ಬೇತ ಕಡೆಟ್ ಆರ್ಗನೈಸ್ ಎಂಚ ಮಲ್ಪುನ ಐತ ಬಗ್ಗೆ ಅನುಭವ ಇತ್ತು. ಆ ಕಾರಣಕ್ಕೋಸ್ಕರ ಜವಾಬ್ದಾರಿಗೆ ತಂದು ನೇನು ಕೊನಾರ ಸುಲಭ ಅಂಡ್ ಈ ಜವಾಬ್ದಾರಿಗೆ ತೊನ್ನೇರ್ದ್ ಬೊಕ್ಕ ಕಂಬಳನ ಬಾಕಿದ ಕಡೆ ಮಲ್ದನೇರ್ದ ಹತ್ರ ಮುಲ್ಪ ಎಂಕ್ಲೆಗ್ ಒಂಚೂರು ಏನು ವ್ಯವಸಾಯದ ದೃಷ್ಟಿ ಎಂಕ್ಲೆಗ್ ಒಂಚೂರು ಸುಲಭ ಅಂಡ್. ಐಕ್ ಪ್ರಕಾರವಾದ ನಮಕ್ ಈ ಗ್ರಾಮದ ಒಂಜಿ ತಂಡಲುಲ್ಲ. ಶ್ರೀ ಇಟಲ ಗೆಳೆಯರ ಬಳಗದ ತಂಡೊಂಡು, ಮುಲ್ಪ ಗುಡ್ಡಲ್ ಬಲ್ಕೆ ಫ್ರೆಂಡ್ಸ್ ತಂಡೊಂಡು, ಮುರಣಿ ಮುರಣಿ ಒಂಜಿ ಘೋಷಣೆ ನಂಚಿನ ಪಣಪಿಲ ಫ್ರೆಂಡ್ಸ್ ಪನ್ಪುನ ಒಂಜಿ ಒಂಜಿ 200 ಜನ ಯುವಕರನ್ನ ತಂಡೊಂಡು. ಅದು ಸಂಪೂರ್ಣ ಟೀಮು ಮೂಲು ಸ್ವಯಂ ಸೇವಕರಾದ ಕೆಲಸ ಮಲ್ಪುವೆರ್. ಐಕೆ ತಕ್ಕ ನಮ್ಮಲ ಆಕಲೊಟ್ಟಿಗೆ ಮಿಂಗಿಲಾದ ನಮ್ಮಲ ಆಕಲೊಟ್ಟಿಗೆ ಇತ್ತನೆ ಹಿಡಿದತ್ರ ಆಕಲು ಮೂಲು ಸಂಪೂರ್ಣವಾದ ಕೆಲಸ ಮಲ್ತನೆ ಹಿಡಿದತ್ರ ಕಂಬಳ ಯಶಸ್ವಿ ಅವನು ಎಂಕ್ಲೆ ಒಂಜಿ ಅನಿಸಿಕೆ.
ಈ ಸರ್ತಿ ನಾಯರ್ದ ಮಲ್ಲ ವಿಭಾಗಲ ಸ್ಟಾರ್ಟ್ ಮಲ್ತಿದ್ದಾರೆ. ಏತ್ ಜೊತೆ ಏರು ಬರ್ಪುನ ನಿರೀಕ್ಷೆ ಉಲ್ಲ?
ಒಂಜಿ 150 160 ಜೊತೆ ಬರ್ಪುನ ನಿರೀಕ್ಷೆ ಉಂಡು. ಪೋಯಿ ವರ್ಷ ಮುಟ್ಟ ಎಂಕುಲು ಸಬ್ ಜೂನಿಯರ್ಲ ಜೂನಿಯರ್ಲ ಮಾತ್ರ ಆ ವಿಭಾಗವನ್ನು ಮಾತ್ರ ಮೂಲು ಗಿಡ ಹೊಂದಿತ್ತು. ಈ ಸರಿ ಜಿಲ್ಲಾಡಳಿತ ಒಂಜಿ ಆದೇಶ ಮಲ್ತಂಡು, ಸಬ್ ಜೂನಿಯರ್ ಒಯ್ಯ ಕಾರಣಕ್ಲ ಕಂಬಳಡ್ ಗಿಡಾರ ಬಲ್ಲಿ, ಅವು ಸುಪ್ರೀಂ ಕೋರ್ಟ್ ಆದೇಶ ಆತಂಡು. ಬೊಕ್ಕ ಪಶುಸಂಗೋಪನೆ ಇಲಾಖೆ ಎತ್ತ ಮುತುವರ್ಜಿನ್ ಗೆತ್ತೊಂದು ಪನ್ಯ ಕಾರಣಕ್ಕೋಸ್ಕರ ಎಂಕುಲು ಸಬ್ ಜೂನಿಯರ್ ಆಯ್ತ ದುಮ್ನಾನಿ ಕಂಬಳಗ್ 2 ದಿನ ಎಪ್ಪನಾಗ ಕ್ಯಾನ್ಸಲ್ ಮಲ್ತನ. ಐಡ್ದ್ ಬೊಕ್ಕ ಎಂಕುಲು ಆಯ್ತ ಆಯ್ತ ಬದಲಿಗೆ ಕಂಬಳದ ಮಲ್ಲ ಒಂದು ಹಗ್ಗ ನೇಗಿಲು ಹಿರಿಯ ನೇರದ ಮಲ್ಲ ವಿಭಾಗ ಎಂಕುಲು ಜೋಡಣೆ ಮಲ್ತ. ಈ ಸಾರಿ ಎಂಕ್ಲೆ ಒಂಜಿ ಪ್ರಾಯೋಗಿಕವಾದ ಮಲ್ಲ ಸಟ್ಟಿ ಎಂಚ ಗಿಡ ಒಲಿ ಒಂಜಿ ಕರ ಎಂಚ ಐಕ್ ಸಟ್ಟ ಆಪನ ಅಂತೂದು ದುಮ್ಮದ ವರ್ಷಕ್ಕೆ ಎಂಕುಲು ಮಲ್ಲ ಕೂಟನೇ ಮೂಲ ಆಯೋಜನೆ ಮಲ್ಪುನ ಆಲೋಚನೆ ಸಮಿತಿ ದಕ್ಲೆ ಎಂಕುಲು ಮಾತೇರು ಸೇರ್ದು ಉಲ್ಲ.
ಇದೆ ಈರು kambala ತುಪ್ಪರ ಅಶ್ವತ್ಥರೆ ಪಂಡ ಈರಿಗೆ ದಾದಾಂಡ್ಲ ಫೇವರಿಟ್ ಏರು ಉಂಡು, ಫೇವರಿಟ್ ಟೀಮ್ ಯಾರೆಲ್ಲ ಫೇವರಿಟ್ ಏರು ಗಿಡ ಅಂಚ ಮೀನು ಉಂಡ?
ಎಂಕ್ ಎರ್ಲಿನ ಪಂಡ ಮಲ್ಲ ಫೈನಲ್ ಬನ್ನಗ ಎರ್ಲು ಒಂಜಿ ರೇಸ್ ಎರ್ಲಿ ಪೋತೆ. ಆ ಪೊರ್ತುರ ಟಿವಿ ತಿಂದು ಟಿವಿ ತೂಪೆ. ಬೊಕ ಜಿಲ್ಲೆದ ಹೆಚ್ಚಿನ ಕಂಬಳೋಡ ಭಾಗವಹಿಸಬೆ. ಇದು ಜಿಲ್ಲೆ ಈ ಕಂಬಳದ ಪ್ರಧಾನ ಕಾರ್ಯದರ್ಶಿ ಆಯಿನ ಕಾರಣ ಪೂರ ಜಿಲ್ಲೆದ ಕಂಬಳದ ದಾಖಲೆ ಎಂಕ್ ಇನ್ವಿಟೇಷನ್ ಕಟ್ಟಪಡುವೆರ್. ಯಾನ್ ಕೆಲವು ಸರಿ ಪೋಪೆ, ಕೆಲವು ಸರಿ ಪೋರ ನನ್ನ ಫೈನಲ್ the ಹಂತೊಂಜಿ ಟಿವಿ ತೂಪುನ ಅತ ನನ್ನ ಇತ್ತೆ ನಮ್ಮ ಜಿಲ್ಲೆಡ್ ರನ್ನಿಂಗ್ ಮಲ್ಲ ರೇಸ್ ಎರ್ಲು ಉಲ್ಲ. ಆ ಎರ್ಲೆನ ಪೂರ ಎರ್ಲೆನ ಯಾನ್ ಫ್ಯಾನ್. ಒಟ್ಟೆ ಯಾನ್ ಎರ್ಲೆನ ಫ್ಯಾನ್ಸ್, ಕಂಬಳದ ಫ್ಯಾನ್. ಅಂಡ ನಮ್ಮ ಗೆಂದದ ಫೈನಲ್ ರೇಸ್ ಬಾಪನ ಮಲ ಮಲ್ಲ ಇತ್ತೆ ಪುದಾರ್ದ ಎರ್ಲುಲ್ಲ, ಆ ಪೂರ ಎರ್ಲೆನ ಯಾನ್ ಫ್ಯಾನ್ಸ್, ಕಂಬಳದ ಫ್ಯಾನ್ಸ್.
ಆವಡ ಅಶ್ವತ್ಥರೆ, ಮಸ್ತ್ ಸೊಲ್ಮೆಲು. ಎರೆಗೊಂಜಿ ಕಂಬಳದ ಪ್ರಧಾನ ಕಾರ್ಯದರ್ಶಿ ಹುದ್ದೆ ತಿಕ್ಕುದುಂಡು. ನನಾದ ಈರ್ನ ಸೇವೆ ಇಂಚನೆ ಮುಂದುವರೆಯಡ್. ಎಂಕ್ಲೆನ ಪಾತ್ರ ಮಸ್ತ್ thanks, ಧನ್ಯವಾದ.
Thank you, ಧನ್ಯವಾದ.